Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಬದಿಯಲ್ಲಿ ನಿಲ್ತಾರೆ. ಅವರು ಕೂಡ ಉಪವಾಸ ಇದ್ದು ಕೆಲವರು ಈ ಒಂದು
ಹಲವಾರು ವರ್ಷಗಳಿಂದ ನೆಲ್ಲಮಕ್ಕಡ ಅಯ್ಯಪ್ಪ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋ.
ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಲ್ಲಿ ನಾವು ತೆಗೆದ ಜಾಗ ಇದು.
ಶುಭಾಶಯಗಳು. ವರ್ಷಂಪ್ರತಿ
ವಿರಾಜಪೇಟೆಯ ನಾಗರಿಕನಾಗಿ ಒಂದು ಸಂಸ್ಥೆಯಾಗಿ ಬೋರೇಗೌಡ ಕಾಂಪ್ಲೆಕ್ಸ್ ಮಾಲೀಕ.
ನಮ್ಮ ಜೊತೆ ನರೇಂದ್ರ ಕಾಮತ್ ಇದ್ದಾರೆ, ವಕೀಲರು. ಈಗ ನಮ್ಮ ಜೊತೆಗೆ ಇಲ್ಲಿ ಬಾಗಿನ ಅರ್ಪಿಸ್ಲಿಕ್ಕೆ ಇಲ್ಲಿಯ ಸ್ಥಳೀಯ ಪ್ರಪಂಚದ ಯಾವುದೇ ಭಾಗದಲ್ಲಿ ಇಂಥ ಒಂದು ಸನ್ನಿವೇಶನ ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ವಿರಾಜಪೇಟೆಯಲ್ಲಿ ಮಾತ್ರ ಇತಿಹಾಸ ಪ್ರಸಿದ್ಧವಾದಂಥ ಬಸವೇಶ್ವರ ದೇವಸ್ಥಾನ ಸಮಿತಿಯ ವತಿಯಿಂದ ಹಲವು ದಶಕಗಳಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಮಹಿಳೆಯರು ತಾವು ನೋಡ್ತಾ ಇರ್ಬೋದು, ಬಾಗಿನ ಗೌರಮ್ಮನಿಗೆ ಅತ್ಯಂತ ವಿಶೇಷ ರೀತಿಯಲ್ಲಿ ಅರ್ಪಣೆ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ ಬಂದು ರಸ್ತೆ ಬದಿಯಲ್ಲಿ ನಿಲ್ತಾರೆ. ಅವರು ಕೂಡ ಉಪವಾಸ ಇದ್ದು ಕೆಲವರು ಈ ಒಂದು ಪೂಜಾ ಕಾರ್ಯದಲ್ಲಿ ಭಾಗವಹಿಸ್ತಾರೆ. ಇಂಥ ಒಂದು ಪಲ್ಲಕ್ಕಿನ ನಾನು ನಿಮಗೆ ನಾನೀಗ ತೋರಿಸ್ತಾ ಇದ್ದೇನೆ. ತಾವು ಈಗ ನೋಡ್ಬೋದು ಪಲ್ಲಕ್ಕಿಯ ಯಾವ ರೀತಿ ಅಲಂಕಾರ ಆಗಿದೆ. ಇದಕ್ಕೋಸ್ಕರನೇ ಮುಂಜಾನೆಯಿಂದನೇ ಇದಕ್ಕೋಸ್ಕರ ದುಡಿಯೋರು ಸಾಕಷ್ಟು ಮಂದಿ ಇದ್ದಾರೆ. ನಗರದ ಎಲ್ಲ ಪ್ರದೇಶಗಳಿಗೆ ತೆರಳಿ ಈ ಅರ್ಚಕರು ಉತ್ತಮ ರೀತಿಯಲ್ಲಿ ಒಂದು ಪೂಜೆಯನ್ನು ಮಾಡೋದ್ರ ಮೂಲಕ ಈ ಒಂದು ಗೌರಿ ಗಣೇಶ ಉತ್ಸವದಲ್ಲಿ ಮೊದಲ ದಿನ ಏನು ಗೌರಮ್ಮ ಆಗಮನ ಆಗ್ತದೆ, ಆ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಿದ್ದಾರೆ. ಇದು ಬೇರೆ ಯಾವುದೇ ಭಾಗದಲ್ಲಿ ಕೂಡ ಇದನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ವಿರಾಜಪೇಟೆ ಪಟ್ಟಣದಲ್ಲಿ ಬಸವೇಶ್ವರ ದೇವಸ್ಥಾನ ಸಮಿತಿ ವತಿಯಿಂದ ಸುಮಾರು ಇತಿಹಾಸ ಪ್ರಸಿದ್ಧವಾದಂಥ ಈ ದೇವಾಲಯದಲ್ಲಿ ನಡೆದುಕೊಂಡು ಬರ್ತಕ್ಕಂಥ ಒಂದು ಪದ್ಧತಿಯಾಗಿದೆ.
ಹಲವಾರು ವರ್ಷಗಳಿಂದ ನೆಲ್ಲಮಕ್ಕಡ ಅಯ್ಯಪ್ಪ ಉತ್ತಪ್ಪ ತಂದೆಯವರು, ಅವರ ಮಗನಾದಂಥ ಅಯ್ಯಪ್ಪ, ಹಾಗೆ ಅವರ ಪತ್ನಿಯಾದಂಥ ಮಾಲಾ, ಅವರ ಮಕ್ಕಳಾದಂಥ ರವೀಂದ್ರ ಸಚಿನ್ ಅವರ ಎಲ್ಲರ ಅವರು ಸನ್ಮುಖದಲ್ಲಿ ಇದು ಗ ಹಳೆಯ ಕಾಲದಿಂದಲೇ ಪ್ರಸಿದ್ಧವಾದಂಥ ಗೌರಿ ಕೆರೆ ಅಂತ.
ಉತ್ತಪ್ಪ ಮಾಡಿದ್ದು ತಂದೆ ನವೀನ್ ಸಚಿನ್
ಈ ಗೌರಿಯನ್ನು ಇಲ್ಲಿ ಬಂದು ಪೂಜೆ ಮಾಡಿ ಆ ಗೌರಿ ಕೆರೆಯಲ್ಲಿ ಮುಳುಗಿ ಆ ಗೌರಿ ಸಾಮಾನು ಏನಿದೆ ಅದನ್ನೆಲ್ಲವನ್ನು ಕೆರೆಗೆ ಹಾಕಿ ಅದನ್ನೆಲ್ಲ ತೆಗೆಯುವಂಥವ್ರ ಪದ್ಧತಿ. ಆ ಪದ್ಧತಿ ಪ್ರಕಾರ ಈ ವರ್ಷ ಒಳ್ಳೆಯ ಒಂದು ಶುಭ ಅದೇ ಬಳೆಯನ್ನು ತ ಆ ಗೌರಿ ದೇವಿ ತಂದಿದ್ದಾಳೆ. ಆದ್ದರಿಂದ ಎಲ್ಲರಿಗೂ ಸರ್ವ ಜನರಿಗೂ ಸೌಭಾಗ್ಯವತಿಯಾಗಿರುವಂತೆ ಆ ಗೌರಿ ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿಕೊಟ್ಟು ಎಲ್ಲರಿಗೂ ಬರುವ ಬರುವ ವರ್ಷ ಈ ಸಮಯದವರೆಗೆ ಆರೋಗ್ಯ, ಆಯುಷ್ಯ, ವಿದ್ಯಾ, ಬುದ್ಧಿ, ಜ್ಞಾನ, ಐಶ್ವರ್ಯ, ಧನ, ಕನಕ, ವಸ್ತು, ವಾಹನಾದಿ ಐಶ್ವರ್ಯವನ್ನು ಅನುಗ್ರಹ ಮಾಡಿಕೊಟ್ಟು ಆರೋಗ್ಯವಂತರಾಗಿ ಬದುಕುವಂತೆ, ಸೌಭಾಗ್ಯವತಿಯಾಗಿ ಬರು ಇರುವಂತೆ ಆ ಗೌರಿ ದೇವಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತೇಳಿ ಇಡೀ ನಮ್ಮ ಕೊಡಗಿನ ಎಲ್ಲ ಜನರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಶುಭವನ್ನು ಶುಭವನ್ನು ಉಂಟು ಮಾಡಲಿ ಅಂತೇಳಿ ಗೌರಿಯ ಪ ಎಲ್ಲರ ಪರವಾಗಿ ಆ ಗೌರಿ ತಾಯಿಯ ಪ್ರಾರ್ಥನೆಯನ್ನು ಮಾಡಿಕೊಡ್ತೀವಿ. ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗೌರಿ ಮಾನಿ ಸಲ್ನಾನಿ ತಕ್ಷೈಕಪತಿ ದ್ವಿಪತಿ ಅಷ್ಟಾಪತಿ ನವಪತಿ ಬಭೂಷಸಿ ಸಹಸ್ರಾಕ್ಷಂಬರಂಬ್ಯಂ ಮಂಗಳ ಗೌರಿ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಲ್ಲಿ ನಾವು ತೆಗೆದ ಜಾಗ ಇದು. ತಂದೆ ಮಾಡಿ ಅಲ್ಲಿಂದ ಶುರುವಾದ ಪೂಜೆ ದೇವರ ದಯದಿಂದ ಇಷ್ಟು ವರ್ಷ ಆಗಿ ನಮಗೆ ನೀರು ಕಡಿಮೆ ಆಗಿಲ್ಲ, ದೇವರ ದಯೆಯಿಂದ ಒಂದು ತೊಂದರೆಯೂ ಆಗಿಲ್ಲ. ಅದಕ್ಕಾಗಿ ನಾವು ದೇವರನ್ನ ಯಾವತ್ತೂ ವರ್ಷ ವರ್ಷ ಪೂಜೆ ಮಾಡಿ ಸೇವೆ ಸೇವೆ ಮಾಡಿಕೊಳ್ಬೇಕು, ಜನರಿಗೆಲ್ಲ ಸಹಾಯ ಮಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀವಿ ಅಷ್ಟೇ.
ಗೌರಿ ಹಬ್ಬದ ಶುಭಾಶಯಗಳು. ವರ್ಷಂಪ್ರತಿ ನಾನು ಸಣ್ಣ ಮಗುವಿಂದ ಇಲ್ಲಿಂದಲೇ ಇಲ್ಲಿ ವರ್ಷಂಪ್ರತಿ ಇಲ್ಲಿ ಗೌರಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ, ಮತ್ತು ಗೌರಿ ಏನು ತೊಗೊಂಡು ಬಂದಿದ್ದಾರೆ ಅಂತ ಅದನ್ನು ನಮ್ಮ ಸ್ವಾಮಿಗಳು ಪೂಜೆ ಮಾಡಿ ಅದನ್ನು ನೀರಲ್ಲಿ ಬಿಟ್ಟು ತೆಗೆದು ಅದನ್ನು ಎಲ್ಲರಿಗೂ ಹೇಳ್ತಾರೆ. ಗೌರಿ ಈ ಸಲ ಬಳೆ ತೊಗೊಂಡು ಬಂದಿದ್ದಾರೆ. ನಮ್ಮ ಮುತ್ತೈದೆಯರುಗಳಿಗೆಲ್ಲ ಒಳ್ಳೆಯದಾಗಲಿ, ಎಲ್ಲ ಜನತೆಗೆ ಗೌರಿ ಗಣೇಶ ಒಳ್ಳೇದು ಮಾಡಲಿ ಅಂತ.
ಎಷ್ಟು ವರ್ಷದಿಂದ ತಾವು ಇಲ್ಲೆಲ್ಲ ಬರ್ತಾ ಇದ್ದೀರಿ? ಈ
ನನಗಿವಾಗ ನಲವತ್ತಾರು ವರ್ಷ ಆಯಿತು. ಅಲ್ಲಿಂದ ನಾನು ಚಿಕ್ಕ ಮಗುವಿಂದಲೇ ಇಲ್ಲಿ ಕೇಳ್ಪಟ್ಟಿದ್ದೀನಿ. ಇಲ್ಲಿಂದನೇ ಗೌರಿ ಪೂಜೆ ಪ್ರಾರಂಭವಾಗೋದು. ಅಲ್ಲಿಂದ ಹನ್ನೊಂದು ದಿನಕ್ಕೆ ಅಲ್ಲಿ ಗೌರಿ ವಿಸರ್ಜನೆ ಮಾಡ್ತಾರೆ. ಇಲ್ಲಿಂದನೇ ಪ್ರಾರಂಭ. ಸರಿಯಾಗಿದೆ.
ನಾನು ವಿರಾಜಪೇಟೆಯ ನಾಗರಿಕನಾಗಿ, ಒಂದು ಸಂಸ್ಥೆಯಾಗಿ, ಬೋರೇಗೌಡ ಕಾಂಪ್ಲೆಕ್ಸ್ ಮಾಲೀಕನಾಗಿ ಮತ್ತು ವಿರಾಜಪೇಟೆಯ ಪಟ್ಟಣ ಪಂಚಾಯತ್ ಸಹಕಾರ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಸಹ ಬಿ ಎ ನಿರ್ದೇಶಕರಾಗಿ ಹಾಗೂ ಪಿ ಎಲ್ ಡಿ ಬ್ಯಾಂಕಿನ ಉಪಾಧ್ಯಕ್ಷರಾದ ನಿರ್ದೇಶಕರಾಗಿ, ಈಗ ಹಾಲಿ ನಿರ್ದೇಶಕರಾಗಿ ಮತ್ತು ಗೋಣಿಕೊಪ್ಪ ಮರ್ಚೆಂಟ್ ಬ್ಯಾಂಕು ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ವಿರಾಜಪೇಟೆಯ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲ ನಾಗರಿಕರಿಗೂ ಮತ್ತು ವಿರಾಜಪೇಟೆ ಸಮಸ್ತ ಸಮಾಜ ಮಳೆ ಬೆಳೆ ಜಾಸ್ತಿಯಾಗಿ ಬಲ್ಲ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ನಮ್ಮ ಜೊತೆ ನರೇಂದ್ರ ಕಾಮತ್ ಇದ್ದಾರೆ, ವಕೀಲರು. ಜೊತೆಗೆ ಬಸವೇಶ್ವರ ದೇವಾಲಯ ಸಮಿತಿಯಲ್ಲಿ ಇವರ ಕುಟುಂಬ ಸುಮಾರು ತಲೆಮಾರುಗಳಿಂದ ಇದರ ನಿರ್ವಹಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಗೌರಿ ಆಗಮನದ ದಿನ, ಸಾಕಷ್ಟು ಅವರ ಫ್ಯಾಮಿಲಿಗಳು ಮತ್ತು ಇಲ್ಲಿಯ ಖಜಾಂಜಿ, ಸಮಿತಿಯ ಖಜಾಂಜಿ ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ಮುಂಜಾನೆ ಗೌರಮ್ಮನ ಆಗಮನ ಆಗಿದೆ, ಶುಭ ಸೂಚನೆ ಸಿಕ್ಕಿದೆ, ಮಳೆ ಕೂಡ ಬಂದಿದೆ. ಎಷ್ಟು ಖುಷಿಯಾಗುತ್ತೆ ಸರ್ ತಾವು ಇಂಥದ್ರಲ್ಲೆಲ್ಲ ಕೆಲಸ ಮಾಡ್ತಾರೆ?
ಮನುಷ್ಯನಿಗೆ ಸಡಗರ ಸಂಭ್ರಮ ಬೇಕು, ಹಬ್ಬ ಅದಕ್ಕೆ ಪೂರಕ ವಾತಾವರಣ. ಅದಿಲ್ಲದಿದ್ದರೆ ಬದುಕು ನೀರಸವಾಗ್ತದೆ. ಪೇಟೆಯ ಜನರು ಗೌರಿ ಗಣೇಶಕ್ಕೆ ಪ್ರತಿ ವರ್ಷ ಕಾತರದಿಂದ ಕಾಯ್ತಾ ಇರ್ತಾರೆ. ಗೌರಿ ಗಣೇಶ ಆರಂಭ ಆಗುವುದೇ ಈ ಪಲ್ಲಕ್ಕಿ ಉತ್ಸವದ ಮೂಲಕ. ಈ ಪಲ್ಲಕ್ಕಿ ಉತ್ಸವವನ್ನು ಜನ ಮನ ಬಹಳ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಪಲ್ಲಕ್ಕಿ ಉತ್ಸವ ಅವರ ಮನೆಗೆ ಬಂದು ಹೆಂಗಸರು ಅವರೇ ಪೂಜೆ ಸಲ್ಲಿಸ್ತಾ, ಬಾಗಿನ ಸಲ್ಲಿಸ್ತಾ ಈ ಪೂಜಾ ಚಟುವಟಿಕೆಗಳಲ್ಲಿ ಸಂಭ್ರಮದಿಂದ ಪಾಲ್ಗೊಳ್ತಾ ಇರೋದು ನೋಡೋದು ತುಂಬ ಸಂತೋಷದಾಯಕ. ಹಬ್ಬ ಭಾಳ ಚೆನ್ನಾಗಿ ನಡೀತಾ ಇದೆ.
ಈಗ ನಮ್ಮ ಜೊತೆಗೆ ಇಲ್ಲಿ ಬಾಗಿನ ಅರ್ಪಿಸ್ಲಿಕ್ಕೆ ಇಲ್ಲಿಯ ಸ್ಥಳೀಯ ವಕೀಲರು ಕೂಡ ಬಂದಿದ್ದಾರೆ, ಮಾತಾಡೋಣ. ಮೇಡಮ್, ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಅಂತ?
ನನಗೆ ಬಹಳ ತುಂಬ ಖುಷಿ ಆಗ್ತಾ ಇದೆ. ಗೌರಮ್ಮನಿಗೆ ಇವತ್ತು ನಾನು ಬಾಗಿನ ಕೊಟ್ಟಿದ್ದೇನೆ. ಎಲ್ಲರೂ ಗೌರಮ್ಮನ ಆಗಮನವನ್ನ ಬಹಳ ಸಂತೋಷದಿಂದ ಸ್ವಾಗತಿಸ್ತಿದ್ದೀರಾ.
ಈ ಹಬ್ಬಕ್ಕೋಸ್ಕರ ಕಾಯ್ತಾ ಇದ್ರು, ಈ ಹಬ್ಬಕ್ಕೋಸ್ಕರ ಕಾಯ್ತಾ ಇದ್ರು,
ಆ? ಹಬ್ಬಕ್ಕೋಸ್ಕರ ನಾವು ಬಹಳ ಕಾತರದಿಂದ ಕಾಯ್ತಾ ಇದ್ದೀವಿ.
ಇವತ್ತು ಖುಷಿ ಇದೆ, ಸಂಭ್ರಮ ಇದೆ.
ಹೌದು, ಸಂಭ್ರಮ ಇದೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.